ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ ಕ್ರೀಡಾಂಗಣದಲ್ಲಿ ಸಂಭ್ರಮದ ವಾತಾವರಣ ಏರ್ಪಟ್ಟಿದೆ. ದಸರಾ ಸಮಯದಲ್ಲಿ ಮೆರವಣಿಗೆಯ ಮೇಲೆ ಸಮಯ, ದುಷ್ಟ ಶಕ್ತಿಯ ಮೇಲೆ ಒಳ್ಳೆತನದ ವಿಜಯವನ್ನ ಆಚರಿಸುವ ಒಂದು ಕಾರ್ಯಕ್ರಮ. ವಿಜಯ, ಸದಾಚಾರ ಮತ್ತು ರಾಜ್ಯದ ರಕ್ಷಣೆಯ ಸಂಕೇತವನ್ನ ಬಲಪಡಿಸುತ್ತದೆ. ಮೈಸೂರು ಪಂಜಿನ ಮೆರವಣಿಗೆಯು ರಾಜಮನೆತನದ ಮಿಲಿಟರಿ ತಪಾಸಣೆಯಾಗಿ ಪ್ರಾರಂಭ ಆಗಿ ಈಗ ಒಂದು ಅದ್ಭುತ ಸಾರ್ವಜನಿಕ ಪ್ರದರ್ಶನವಾಗಿ ವಿಕಸನಗೊಂಡಿದೆ. ಜಾಗರೂಕತೆ, ರಾಜಮನೆತನದ ಅಧಿಕಾರ ಮತ್ತು ಸಂಪ್ರದಾಯ ಮತ್ತು ಆಧುನಿಕ ಸಮಾರಂಭದ ಬೆರಗುಗೊಳಿಸುವ ಮಿಶ್ರಣದ ಒಂದು ವಿಜಯದ ಆಚರಣೆ ಇದಾಗಿದೆ.
ಬಂಧುಗಳೇ, ಈ ಬಾರಿ ಪ್ರಮುಖವಾಗಿ ಈಗಾಗಲೇ ತಿಳಿಸಿರೋ ಹಾಗೆ ವಿಜಯದಶಮಿಯ ದಿನವೇ ಗಾಂಧಿ ಜಯಂತಿಯೂ ಸಹ ಬಂದಿದೆ. ವಿಜಯದಶಮಿ ಎಂದರೆ ಅಸತ್ಯದ ವಿರುದ್ಧ ಸತ್ಯದ ಜಯ. ಹಾಗೆಯೇ ಸತ್ಯಮೇವ ಜಯತೆ ಅನ್ನುವಂತಹ ಸಂದೇಶವನ್ನ ನೀಡಿದಂಥವರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು. ಇದೊಂದು ಅರ್ಥಪೂರ್ಣ, ಮಹತ್ವಪೂರ್ಣ ಪಂಜಿನ ಕವಾಯತು ಆಗಲಿದೆ ಈ ದಿನ. ಯಾರೂ ಮರೆಯಲಾರದಂತಹ ಅಭೂತಪೂರ್ವ ಪಂಜಿನ ಕವಾಯತು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಘನತೆವೆತ್ತ ರಾಜ್ಯಪಾಲರು ಆಗಮಿಸಲಿದ್ದಾರೆ. ತಾವೆಲ್ಲರೂ ಸಿದ್ಧರಿದ್ದೀರಾ ಅಂದ್ರೆ ನಿಮ್ಮ ಎನರ್ಜಿಯನ್ನ ಒಮ್ಮೆ ಟೆಸ್ಟ್ ಮಾಡೋಣ. ಒಂದು ಸಲ ಜೋರಾದ ಕರ್ತಾಡನದೊಂದಿಗೆ ನಿಮ್ಮ ಚಪ್ಪಾಳೆಯ ಸದ್ದು ಮೈಸೂರು ಗಡಿ ದಾಟಿ ಬೆಂಗಳೂರಿಗೆ ತಲುಪಬೇಕು.
ಈ ದಿನ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ಭವ್ಯ ಇತಿಹಾಸವುಳ್ಳ ಈ ಪಂಜಿನ ಕವಾಯತು ಮೈದಾನದಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯ ಅತಿಥಿಗಳು ಆಗಮಿಸುತ್ತಿದ್ದಂತೆ ಆಕರ್ಷಕ ಪಥ ಸಂಚಲನ ಪ್ರಾರಂಭವಾಗಲಿದೆ.
ಮುಖ್ಯ ಅತಿಥಿಗಳ ಆಗಮನದ ನಂತರ ರಾಷ್ಟ್ರಗೀತೆಯ ಸಂದರ್ಭದಲ್ಲಿ, ನಾಡಗೀತೆಯ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಎದ್ದು ನಿಂತು ಗೌರವವನ್ನು ಸೂಚಿಸಬೇಕು. I would request all our friends who have come from outside Karnataka that when the national anthem is being played and when the Nadageete is being rendered, all of you are requested to rise.
ಈ ಮೆರವಣಿಗೆಯಲ್ಲಿ ಟಾರ್ಚ್ ಬೆಳಕು ಕತ್ತಲೆಯಲ್ಲೂ ಜಾಗರೂಕತೆ, ಅವಿಚ್ಛಿನ್ನವಾದಂತಹ ಶಿಸ್ತು ಮತ್ತು ಪಡೆಗಳ ಸನ್ನದ್ಧತೆಯನ್ನ ಸಾಕಾರಗೊಳಿಸುತ್ತಿದೆ. ಇದು ಕಾನೂನಿನ ಆಳ್ವಿಕೆ ಮತ್ತು ರಾಜಪ್ರಭುತ್ವದಿಂದ ಜನರ ರಕ್ಷಣೆಯ ಎದ್ದು ಕಾಣುವ ಸಂಕೇತವಾಗಿಯೂ ಕಾರ್ಯ ನಿರ್ವಹಿಸುತ್ತದೆ.
Parade! Attention! Parade! Slope! Arm!
ಬಂಧುಗಳೇ, ಕರ್ನಾಟಕ ರಾಜ್ಯದ ಘನತೆವೆತ್ತ ರಾಜ್ಯಪಾಲರಾದ ಶ್ರೀ ಥಾವರ್ ಚಂದ್ ಗೆಹ್ಲೋಟ್ ಅವರು ಆಗಮಿಸಿದ್ದಾರೆ. ಮುಖ್ಯ ಅತಿಥಿಗಳು ಪ್ರಮುಖ ವೇದಿಕೆಯತ್ತ ಬಂದಾಗ ರಾಷ್ಟ್ರೀಯ ವಂದನೆ ಇರುತ್ತೆ. ಆ ಸಂದರ್ಭದಲ್ಲಿ ರಾಷ್ಟ್ರಗೀತೆಯನ್ನು ನುಡಿಸಲಾಗುತ್ತೆ. ನಾವೆಲ್ಲರೂ ಸಹ ಆ ಕ್ಷಣಕ್ಕಾಗಿ ಅತ್ಯಂತ ಕಾತರದಿಂದ ಕಾಯುತ್ತಿದ್ದೇವೆ.
Parade! National salute! Present arms!
Parade! Slope! Arm! Parade! Up!
ಇದೀಗ ಪರೇಡ್ ಪರಿವೀಕ್ಷಣೆಗೆ ಅನುಮತಿಯನ್ನ ಕೋರೋದಕ್ಕೆ ಪರೇಡ್ ಕಮಾಂಡರ್ ಆಗಮಿಸುತ್ತಿದ್ದಾರೆ. ಕಿಂಗ್ ಪವರ್ ಅಶ್ವದ ಮೇಲೆ ಬಂದು parade commander C Suresh K N A C P C A R ಅನುಮತಿಯನ್ನ ಪಡೆದಿದ್ದಾರೆ. ಪರೇಡ್ ಪರಿವೀಕ್ಷಣೆಗೆ ಈಗ ಕರ್ನಾಟಕ ರಾಜ್ಯದ ಘನತೆವೆತ್ತ ರಾಜ್ಯಪಾಲರು ತೆರಳುತ್ತಿದ್ದಾರೆ. ವ್ಯಕ್ತಿ ಬೆಂಗಾವಲಿನಲ್ಲಿ ಶ್ರೀಮತಿ ಸೀಮಾ ಲಾಟ್ಕರ್, ಮೈಸೂರು ನಗರದ ಪೊಲೀಸ್ ಆಯುಕ್ತರು ಇದ್ದಾರೆ. ರಾಜ್ಯಪಾಲರ ಎಡಿಸಿ ಅವರು ಸಹ ಜೊತೆಗಿದ್ದಾರೆ.
ಪ್ರಧಾನ ದಳಪತಿಗಳಾದ ಶ್ರೀ ಆರ್ ಸುರೇಶ್, ಸಹಾಯಕ ಪೊಲೀಸ್ ಆಯುಕ್ತರು ಇವರ ಖಡ್ಗ ರಕ್ಷಣೆಯ ಬೆಂಗಾವಲಿನೊಂದಿಗೆ ಅಶ್ವರೋಹಿ ದಳದ ಬೆಂಗಾವಲಿನಲ್ಲಿ ವೀರೇಶ್ ಯರಜರಿ, ಮಧುಸೂದನ್, ಮೈನುದ್ದೀನ್ ಹಾಗೂ ರವಿಚಂದ್ರ.
ಬಂಧುಗಳೇ, ತಮ್ಮೆಲ್ಲರಿಗೂ ರಾಜ್ಯಪಾಲರು ಅಭಿನಂದನೆಗಳನ್ನ ಸಲ್ಲಿಸುತ್ತಾ ತಮ್ಮ ಬಳಿಯೇ ಬಂದಿದ್ದಾರೆ. ಜೋರಾದ ಕರತಾಡನದೊಂದಿಗೆ ತಾವೂ ಸಹ ಶುಭಾಶಯಗಳ ವಿನಿಮಯ ಮಾಡಿಕೊಳ್ಳಬಹುದು. ಇದೊಂದು ಅಭೂತಪೂರ್ವವಾಗಿರತಕ್ಕಂಥ ಸಂದರ್ಭ ನಮ್ಮೆಲ್ಲರಿಗೂ.
ಘನತೆವೆತ್ತ ರಾಜ್ಯಪಾಲರಾದಂತಹ ಥಾವರ್ ಚಂದ್ ಗೆಹ್ಲೋಟ್ ಪಥಸಂಚಲನದಲ್ಲಿ ಪಾಲ್ಗೊಂಡು ಗೌರವ ವಂದನೆಯನ್ನ ಸ್ವೀಕರಿಸುತ್ತಿದ್ದಾರೆ. ನಾವೆಲ್ಲರೂ ಅವರಿಗೆ ನಮನವನ್ನ ಸಲ್ಲಿಸೋಣ.
ಸಿಪಿಒ ವಾಲ್ಸ್ ಎಂಬ ಮಧುರವಾದ ಹಿನ್ನೆಲೆ ಸಂಗೀತದೊಂದಿಗೆ ತುಕಡಿಗಳ ಪರಿವೀಕ್ಷಣೆ ಪ್ರಾರಂಭವಾಗಿದೆ.
ಪ್ರಧಾನ ದಳಪತಿಗಳಾಗಿ ಶ್ರೀ ಕೆ ಎನ್ ಸುರೇಶ್ ಹಾಗೂ ಉಪ ಪ್ರಧಾನ ದಳಪತಿಗಳಾಗಿ ಎಸ್ ಡಿ ಸಾಸನೂರು ಆರ್ ಪಿ ರವರು ಇಂದಿನ ಕವಾಯತನ್ನ ಮುನ್ನಡೆಸ್ತಾ ಇದ್ದಾರೆ.
ಬಂಧುಗಳೇ, ಹಲವು ತುಕಡಿಗಳು ಸನ್ನದ್ಧರಾಗಿ ರಾಜ್ಯಪಾಲರ ಆಗಮನಕ್ಕಾಗಿ ಕಾಯುತ್ತಿದೆ. ಮೊಟ್ಟ ಮೊದಲನೇದಾಗಿ ನಾವು ನಿಮಗೆ ಮುಂಭಾಗದಲ್ಲಿರುವಂತಹ ತುಕಡಿಗಳು ಹಾಗೂ ಹಿಂಭಾಗದಲ್ಲಿರುವಂತದ್ದನ್ನ ತಿಳಿಸ್ತೇವೆ. ಮೊದಲನೇ ತುಕಡಿಯಾಗಿ ನಗರ ಅಶ್ವರೋಹಿ ದಳ ಆರ್ ಸುರೇಶ್ ಆರ್ಎಸ್ಐ ಮುಂಭಾಗ,
ಹಿಂಭಾಗ ಎನ್ಸಿಸಿ ಭೂದಳ ಚಂದನ್ ಇ, ಎನ್ಸಿಸಿ ನೌಕಾದಳ ದರ್ಶನ್ ಬಿ.
ನಗರ ಅಶ್ವರೋಹಿ ದಳ ಎಂ ಬಸವರಾಜು ಆರ್ಎಸ್ಐ,
ಎನ್ಸಿಸಿ ನೌಕಾದಳ ದರ್ಶನ್ ಬಿ, ಎನ್ಸಿಸಿ ವಾಯುದಳ ಮಾನ್ಯ ಎಚ್ಎಸ್.
ಮೂರನೇ ತುಕಡಿಯಾಗಿ ಐದನೇ ಪಡೆ ಕೆಎಸ್ಆರ್ಪಿ ಅನಿಲ್ ಕುಮಾರ್ ಆರ್ಎಸ್ಐ,
ಪೊಲೀಸ್ ಪಬ್ಲಿಕ್ ಶಾಲೆ ಜಯ ಸುಬ್ರಹ್ಮಣ್ಯ ಬಾಲಕರ ವಿಭಾಗ.
ನಗರ ಸಶಸ್ತ್ರ ಮೀಸಲು ಪಡೆ ತೇಜ್ ಗೋಪಾಲ್ ಆರ್ಎಸ್ಐ,
ಪೊಲೀಸ್ ಪಬ್ಲಿಕ್ ಶಾಲೆ ಸಾದಿಯಾ ಬಾಲಕಿಯರ ವಿಭಾಗ.
ಈಗ ಬ್ಯಾಂಡ್ ಸಿಬ್ಬಂದಿಯವರು ಸಹ ಪರಿವೀಕ್ಷಣೆಯನ್ನ ಇದೀಗ ಘನತೆವೆತ್ತ ರಾಜ್ಯಪಾಲರು ಜೀಪ್ ಮುನ್ನಡೀತಾ ಇದೆ. ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಕೆಲವೇ ಕ್ಷಣಗಳಲ್ಲಿ ಲಿಂಗರಾಜ್ ಹನ್ನೂರ್ ಆರ್ಎಸ್ಐ ನೇತೃತ್ವದಲ್ಲಿ ಮುಂಭಾಗದಲ್ಲಿ, ಹಿಂಭಾಗದಲ್ಲಿ
ಪಿಎಂ ಶ್ರೀ ಜವಾಹರ್ ನವೋದಯ ವಿದ್ಯಾಲಯ ಕೃಷಿಕ್.
ರೈಲ್ವೆ ರಕ್ಷಣಾ ದಳ ಎಸ್ಐಪಿಎಫ್ ಹರೀಶ್ ಎಸ್ಪಿ,
ಭಾರತ್ ಸ್ಕೌಟ್ಸ್ ರಾಜ್ಯ ಪುರಸ್ಕಾರ ದಿಲೀಪ್ ಗೌಡ, ಭಾರತ್ ಗೈಡ್ಸ್ ಪೃಥ್ವಿ ಪ್ರವೀಣ್ ಶೆಟ್ಟಿ,
ಗೃಹ ರಕ್ಷಕ ದಳ ರವಿಕುಮಾರ್ ಡಿ ಪಿಎಲ್ಸಿ,
ಭಾರತ್ ಸೇವಾದಳ ಪುನೀತ್ ಎಸ್ ಬಾಲಕರ ವಿಭಾಗ.
ಹಾಗೆ ಐದನೇ ಪಡೆ ಕೆಎಸ್ಆರ್ಪಿಯ ನೇತೃತ್ವವನ್ನು ವಹಿಸಿದ್ದಾರೆ ಆರ್ಎಸ್ಐ ಅಲ್ಲಮ ಪ್ರಭು.
ಭಾರತ್ ಸೇವಾದಳ ಬಾಲಕಿಯರ ವಿಭಾಗ ಲಕ್ಷ್ಮಿ.
ಪರೇಡ್ ಪರಿವೀಕ್ಷಣೆಯನ್ನ ಮುಗಿಸಿ ಘನತೆವೆತ್ತ ರಾಜ್ಯಪಾಲರಾದ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಅವರು ಮುಖ್ಯ ವೇದಿಕೆಯತ್ತ ಹಿಂತಿರುಗುತ್ತಿದ್ದಾರೆ. ಈಗ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ ಈ ಭವ್ಯವಾದ ಕ್ರೀಡಾಂಗಣದಲ್ಲಿ ಬಲಭಾಗದಲ್ಲಿರ್ತಕ್ಕಂಥ ಎಲ್ಲ ಪ್ರೇಕ್ಷಕರು ಕರತಾಡನವನ್ನ ಮಾಡಿ ರಾಜ್ಯಪಾಲರಿಗೆ ಸ್ವಾಗತವನ್ನ ಕೋರಬಹುದು.
Parade ಪರಿವೀಕ್ಷಣೆ ಆದ ನಂತರ ಸ್ವಲ್ಪ ಹೊತ್ತಿನಲ್ಲೇ ನಾವು ಆಕರ್ಷಕ ಪಥಸಂಚಲನವನ್ನು ಸಹ ನೋಡಲಿದ್ದೇವೆ. ಇದೀಗ ಮುಖ್ಯ ವೇದಿಕೆಯತ್ತ ಮುಖ್ಯ ಅತಿಥಿಗಳಾದ ಕರ್ನಾಟಕ ರಾಜ್ಯದ ಘನತೆವೆತ್ತ ರಾಜ್ಯಪಾಲರಾದ ಶ್ರೀ ತಾವರ್ ಚಂದ್ ಗೆಹ್ಲೋಟ್ ಅವರು ಆಗಮಿಸುತ್ತಿದ್ದಾರೆ. ಈಗಾಗಲೇ ತಿಳಿಸಿರುವ ಹಾಗೆ ಶೃಂಗದಂತಿಹುದು ಚಾಮುಂಡಿಗಿರಿ, ಮೈದುಂಬಿ ಹರಿಯುತಿಹಳು ಕಾವೇರಿ ಝರಿ, ಎತ್ತ ನೋಡಿದರತ್ತ ದೀಪಾಲಂಕಾರದ ಸಿರಿ, ಭವ್ಯ ಇತಿಹಾಸ ಸಾರುತ್ತಿದೆ ನಮ್ಮ ಸಾಂಸ್ಕೃತಿಕ ರಾಜಧಾನಿ ಮೈಸೂರು ನಗರಿ.
ಮುಖ್ಯ ಅತಿಥಿಗಳು ವೇದಿಕೆಗೆ ಆಗಮಿಸುತ್ತಿದ್ದಂತೆ ಪ್ರಧಾನ ದಳಪತಿಗಳು ಕವಾಯತು ಪ್ರಾರಂಭಿಸಲು ಅನುಮತಿಯನ್ನ ಪಡೆಯಲಿದ್ದಾರೆ.
ಅನುಮತಿಯನ್ನ ಪಡೆದು ತಮ್ಮ ಸ್ವಸ್ಥಾನಕ್ಕೆ ಹಿಂತಿರುಗುತ್ತಿದ್ದಾರೆ. ಸ್ವಲ್ಪ ಹೊತ್ತಿನಲ್ಲೇ will be having few day joy by the state police.
Parade will unfix minute and officers return sword. Parade on fix. Bayonet. Parade! Attention! Parade will fire a few days joy. Officers and colors fall out. Firing party standing position. One Round load.
ಇದೀಗ ಗ್ಯಾಲಪ್ ವೇಗದಲ್ಲಿ ಮಹೇಶ್ ರೆಡ್ ಫಾಲ್ಕನ್ ಎಂಬ ಅಶ್ವದೊಂದಿಗೆ ಜೋರಾದ ಚಪ್ಪಾಳೆ ಬರಲಿ ರೆಡ್ ಫಾಲ್ಕನ್ಗೆ.
One round volley by armed police and seven rounds cannon fire ಹಾಗೂ ಒನ್ ಥರ್ಡ್ ನ್ಯಾಷನಲ್ ಆಂಥಮ್. ದಯವಿಟ್ಟು ಎಲ್ಲರೂ ಎದ್ದು ನಿಲ್ಲಬೇಕಾಗಿ ವಿನಂತಿ.
Present. From the right, commence fire. Reload.
ಮತ್ತೊಮ್ಮೆ ಗ್ಯಾಲಪ್ ವೇಗದಲ್ಲಿ ರೆಡ್ ಫಾಲ್ಕನ್ ಸೂಚನೆಯನ್ನು ಕೊಟ್ಟು ಹಿಂದಿರುಗಲಿದೆ.
One round volley, volley by armed police and seven rounds cannon fire and half national anthem in a short while.
Present. From the right, commence fire. Reload.
ಮತ್ತೊಮ್ಮೆ ಗ್ಯಾಲಪ್ ವೇಗದಲ್ಲಿ ರೆಡ್ ಫಾಲ್ಕನ್ ಬರ್ಲಿ, ಜೋರಾದ ಚಪ್ಪಾಳೆ ಅಶ್ವಕ್ಕೆ.
ಕೆಲವೇ ಕ್ಷಣಗಳಲ್ಲಿ one round volley by armed police and seven rounds cannon fire, full version of the national anthem.
Present. From the right, commence fire.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.